Hi, welcome to Smiley farming two four. ಏನಪ್ಪ ನೋಡ್ತಿದ್ದೀರಾ, ಬೆಳ ಬೆಳಗ್ಗೆ ತುಂಬ ಮಳೆ ಆಗಿಬಿಟ್ಟಿದೆ ನಮ್ಮ ಸೈಡ್ ಅಂತೂ ಸಖತ್ತಾಗಿ. ಅದಕ್ಕೆ ತೋಟ ವಿಸಿಟ್ ಮಾಡಿದ್ದೀನಿ. ತೋಟದಲ್ಲಿ ಏನಾಗಿದೆ ಅಂತ ನೋಡಿ, ಏನೂ ಆಗಿಲ್ಲ ಸದ್ಯಕ್ಕೆ. ಮಳೆ ನೀರು ಹಂಗೆ ಹಂಗೆ ಇದೆ ಎಲ್ಲ ಕಡೆನೂ ನೋಡಿ. ತೇವಾಂಶ ಲಾಸ್ಟ್ ಟೈಮ್ ನಾನು ಒಂದು ವಿಡಿಯೋ ಮಾಡಿದ್ದೆ ನೋಡಿ, ಇಲ್ಲಿ ಮಳೆ ನೀರು. ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿದ್ದೆ, ಹಣ್ಣು ತೋರಿಸಿದೆ, ಅದು ಯಾವ ಹಣ್ಣು ಹೇಳಿ ಅಂತ. ಸೊ ತುಂಬ ಜನ ಗೆಸ್ ಮಾಡಿ ಹೇಳಿದ್ದೀರ, ನಾನೇ ಹೇಳ್ಬಿಡ್ತೀನಿ ನೋಡಿ ಹೇಗಿದೆ, ಕಾಣಿಸ್ತಿದೆಯಾ? ಇದು ಬಂದು ಯಾವ ಗಿಡ ಹೇಳಿ? ಸರಿ, ನನಗೂ ಮರ್ತೇ ಹೋಯಿತು ಸಡನ್ಲಿ, ಆದರೆ ನೆನ್ಪು ಮಾಡ್ಕೋತೀನಿ. ಪೀನಟ್ ಬಟರ್ ಗಿಡ ಇದು, ಪೀನಟ್ ಬಟರ್ ಫ್ರೂಟು. ಬಟ್ಟು ಒಂದೇ ಒಂದು ಹಣ್ಣಾಗಿತ್ತು, ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಸೇಮ್ ಕಡಲೆಕಾಯಿ ತಿಂದಂಗಿರುತ್ತೆ, ತುಂಬ ಹೆಲ್ತಿಗೆ ಒಳ್ಳೇದಂತೆ, ಯೂಸ್ಫುಲ್ಲು. ನೋಡಿ ಇಷ್ಟು ಬಿಟ್ಟಿದೆ ಹಣ್ಣಾಗೋಕ್ಕೆ, ತುಂಬ ಬಿಟ್ಟಿದ್ದು, ಎಲ್ಲ ಉದುರೋಗಿದೆ ಬಿಸಿಲಿಗೆ, ಇಷ್ಟಕ್ಕಿಷ್ಟು ಉಳ್ಕೊಂಡಿದೆ. ಇದರಲ್ಲಿ ಅಕ್ಕಿ ಎಷ್ಟು ತಿನ್ಕೊಳ್ಳುತ್ತೋ ಗೊತ್ತಿಲ್ಲ, ನಮಗೆ ಸಿಗುತ್ತೋ ಗೊತ್ತಿಲ್ಲ, ತಿನ್ನೋಣ, ಸಖತ್ತಾಗಿರುತ್ತೆ. ಬಟ್ ನಾನು ಹೇಳೋದಿಷ್ಟೇ, ರೈತರಿಗೆ ರೈತರಿಗಾಗಲಿ ಯಾರಿಗೇ ಆಗಲಿ, ಚಿಕ್ಕದೊಂದು ತೋಟ ಇತ್ತು ಅಂದರೆ ತೋಟ ಮಾಡ್ಕೊಳ್ಳಿ, ಚಿಕ್ಕದಾಗಿ ಇರಲಿ ಸಾಕು, ದೊಡ್ಡದಾಗೇನು ಬೇಡ. ನಮ್ಗೆ ಎಷ್ಟಾಗುತ್ತೆ ಅಷ್ಟು ಮಾಡ್ಕೋಬೇಕು. ತುಂಬ ವೆರೈಟಿ ಥರ ಹಣ್ಣು ಹಾಕೊಳ್ಳೋಣ ತಿನ್ನೋಕ್ಕೆ. ಅದು ಬರುತ್ತೋ ಬರಲ್ಲೋ ನಮ್ಮ ವೆದರ್ಗೆ ಗೊತ್ತಿಲ್ಲ, ಬಟ್ ಟ್ರೈ ಮಾಡೋಣ. ಫಸ್ಟು ಗಿಡ ಹಾಕೋಣ. ನಾನು ಹಾಕಿ ನಾನು ನಲ್ವತ್ತು ಥರ ವೆರೈಟಿ ಹಾಕಿದ್ದೀನಿ. ನಲ್ವತ್ತರಲ್ಲಿ ಒಂದು ಐದು ಒಂದು ಆರು ಥರ ಗಿಡ ಸತ್ತೋಗಿದೆ. ಅದು ನಮ್ಮ ವೆದರ್ಗೆ ಬರಲ್ಲ, ನಮ್ಗೆ ನೀರು ಸಾಕಾಗಿ ನಾನು ಸತ್ತೋಗಿರ್ಬೋದು, ಇಲ್ಲ ನಮ್ಮ ವೆದರ್ಗೆ ಬರಲ್ಲ ಅದು ಇಲ್ಲಿಗೆ ಭೂಮಿಗೆ. ನೋಡಿ, ಇದು ನೋಡ್ತಿದ್ದೀರಾ ನೀವು, ಇದು ಕೂಡ ಪೀನಟ್ ಬಟರ್ ಹಾಕಿದ್ದೀನಿ. ಇದು ಕೂಡ ಲಾಭನೇ ಐತೆ ನಮಗೆ. ಇದು ಆಲ್ಮೋಸ್ಟ್ ಇಲ್ಲಿ ನಮ್ಮ ಸೈಡಲ್ಲಿ ಜನಕ್ಕೆ ತುಂಬ ಜನಕ್ಕೆ ಗೊತ್ತಿಲ್ಲ ಇದ್ರದ್ದು ಬೆನಿಫಿಟ್ಸ್ ಎಲ್ಲ, ಮತ್ತು ಈ ಹಣ್ಣು ತುಂಬ ಜನ ಪರಿಚಯ ಇಲ್ಲ, ಅದರಿಂದ ಯಾರಿಗೂ ಅಷ್ಟು ಗೊತ್ತಿಲ್ಲ. ಬಟ್ ಇದನ್ನು ನಾವು ಪರಿಚಯ ಮಾಡ್ಕೊಳ್ಬೇಕು. ಹೀಗೆ ಹಣ್ಣು ಈ ಥರ ಇದೆ, ಈ ಥರ ತಗೊಳ್ಳಿ ಅಂತ ತಗೋತಾರೆ. ಅವಾಗ ಟೇಸ್ಟ್ ನೋಡ್ತಾ ತಿಂದಾಗ ಸಕ್ಕತ್ತಾಗಿರುತ್ತೆ. ಇದರಿಂದ ಲಾಭ ಇದೆ, ಮಾರ್ಬೋದು. ಹಂಗೇನೆ ಏನು ಒಂದೇ ಹಣ್ಣು ಒಂದೇ ಥರ ಹಾಕೋಬಾರ್ದು, ತುಂಬ ಹಾಕೋದು. ಇದೊಂದು ಅಂತ ಬೇರೆ ತಳಿ ಹಣ್ಣಿನ ಗಿಡ ಇಲ್ಲಿ ನೋಡಿ, ಇಲ್ಲೊಂದಿದೆ, ಬಾಳೆ ಇದೆ, ಅಡಿಕೆ ಇದೆ, ಅಡಿಕೆ ಇದೆ, ಪಪ್ಪಾಯ ಇದೆ. ವೆರೈಟಿ ಮಿಶ್ರ ಬೇಸಾಯ ಮಾಡ್ಕೋಬೇಕು ಯಾವತ್ತೂ. ಒಂದಾಗ ಒಂದು ಗಿಡ ಬರಲ್ಲ, ಇನ್ನೊಂದು ಗಿಡದಲ್ಲಿ ಫಲ ಸಿಕ್ಕುತ್ತೆ. ಅದಕ್ಕೆ ಮಿಶ್ರ ಬೇಸಾಯ ಮಾಡ್ಕೋಬೇಕು. ಎಲ್ಲ ಥರ ನಾನು ಗಿಡಗಳು ಹಾಕೊಂಡಿದ್ದೀನಿ, ಹಣ್ಣಿನ ಗಿಡಗಳು. ಬಟ್ ಇವಾಗೆಲ್ಲ ಹಾಕಿ ಒನ್ ಇಯರ್ ಹತ್ತತ್ರ ಆಗ್ತೈತೆ. ಯಾವುದು ಬರುತ್ತೋ ಯಾವುದು ಬಿಡುತ್ತೋ ಗೊತ್ತಿಲ್ಲ. ಬಟ್ಟು ಪ್ರಯತ್ನ ಮಾತ್ರ ಪಡಲೇಬೇಕು. ಪ್ರಯತ್ನ ಪಡಂತ ಏನೂ ಆಗಲ್ಲ, ಪ್ರಯತ್ನ ಪಟ್ಟರೆ ಎಲ್ಲ ಆಗೋದು. ನಾನು ಇರಲಿ, ಅದರಲ್ಲೂ ಕೂಡ ನಾನು ಮೇಯ್ನು ಇದೆಲ್ಲ ಇಷ್ಟೆಲ್ಲ ಹಾಕ್ತಿರೋದು, ಇಷ್ಟೆಲ್ಲ ಗಿಡ ಹಾಕಿರೋದನ್ನ ಕೋಳಿಗೋಸ್ಕರ. ನೋಡಿ, ಇದು ಆ್ಯಪಲ್ಲು, ಆ್ಯಪಲ್ ಗಿಡ. ಆ್ಯಪಲ್ ಅಂದರೆ ವಾಟರ್ ಆ್ಯಪಲ್ ಗಿಡ ಅದು, ಅದು ಕೋಳಿಗೋಸ್ಕರ. ನೋಡಿ, ಇದು ಸೀಬೆ, ಇದು ಎರಡು ಸೀಬೆ ನೋಡಿ, ಹೂವು ಬಿಟ್ಟಿದೆ ಆಲ್ರೆಡಿ, ಫ್ಲವರಿಂಗ್ ಆಗಿದೆ, ಹೂವು ಬಿಟ್ಟಿದೆ. ನಾನು ಇದನ್ನ ಕಿತ್ತಾಕ್ಬೇಕು ಆ್ಯಕ್ಚುಲಿ, ಬಿಡಬಾರ್ದು ಗಿಡದಲ್ಲಿ, ಕಿತ್ತಾಕ್ಕೊಡ್ಬೇಕು. ಏನಕ್ಕೆ ಅಂದರೆ ಗಿಡ ಬಲಿಯಲ್ಲ ಅದು.
ನಾನು ಈ ಹಣ್ಣು ಗಿಡ ಹಾಕಿರೋದೆಲ್ಲ ಮೇಯ್ನ್ ಕೋಳಿಗೋಸ್ಕರ, ನಾಟಿ ಕೋಳಿಗೋಸ್ಕರ ಹಾಕಿರೋದು. ಏನಕ್ಕೆ ನಾವು ಫುಡ್ಡು ಔಟ್ಸ್ ಇರ್ತೈತೆ ಅಂದರೆ ತುಂಬ ಖರ್ಚಾಗುತ್ತೆ. ಅದ್ರ ಬದಲು ಇಲ್ಲೇ ಈ ಥರ ಹಣ್ಣು ಗಿಡಗಳು ಹಾಕೊಂಬಿಟ್ರೆ ನಾವು ಆದಷ್ಟು ಮಾರ್ಬೋದು. ಮಾರನಂತ ಇದ್ದಾಗ ಹಣ್ಣಾಗಿ ಕೊಳ್ತಾಗಿ ಈ ಹಕ್ಕಿಗಳು ತಿಂತಾರೆ ತಿಂತಾವಲ್ಲ, ಅದೆಲ್ಲ ಕೆಳಗೆ ಬೀಳುತ್ತೆ. ಕೆಳಗಡೆ ಬಿದ್ದಾಗ ಏನಾಗುತ್ತೆ, ಕೋಳಿ ತಿಂತವೆ. ಅದರ ಹುಳ ಆಗುತ್ತೆ, ಕೊಳ್ತೋಗುತ್ತೆ, ಕೊಳ್ತು ಹುಳ ಆಗುತ್ತೆ, ಕೋಳಿಗೆ ಅಲ್ಲೇ ಮೇವಾಗುತ್ತೆ. ಸೊ ಅದರಿಂದ ಯೂಸ್ ಮಾಡ್ಕೋಬೇಕು. ನೋಡಿ ಪಪ್ಪಾಯ ಯಾಕಿದ್ದೀನಿ, ಸುಮ್ಮನೆ ಹಾಕಿದ್ದು ಕೋಳಿಗೋಸ್ಕರ ಅಂದ್ಬಿಟ್ಟು, ಕೋಳಿ ನೆರಳಿದೆ ಅಂತ. ಚೆನ್ನಾಗಿ ಕಾಯಿ ಬಿಟ್ಟಿದೆ. ಇದೆಲ್ಲ ಒಂದು ಇಲ್ಲಾಂದರೆ ಇಪ್ಪತ್ತು ಇಪ್ಪತ್ತೈದು ಕಾಯಿ ಇದೆ, ಎಲ್ಲ ಹಂಗೆ ಬಿಟ್ಟಿದೆ. ಯೂಸ್ ಆಗಲ್ವಾ? ಕೋಳಿಗಾಗುತ್ತೆ. ಖಾಲಿ ಜಾಗ ಇರುತ್ತೆ. ಈ ಬಾಳೆ ಹಾಕಿದ್ದೀವಿ ಅಂದ್ಬಿಟ್ಟು ಒಂದು ಲೈನ್ ಇಷ್ಟಾಗಲ್ಲ ಗ್ಯಾಪ್ ಇರುತ್ತೆ ಓಡಾಡೋಕ್ಕೆ, ಬೇಡ. ಅದ್ರ ಮಧ್ಯದಲ್ಲಿ ಪರಂಗಿ ಹಾಕೊಳ್ಳೋಣ. ಈ ಬಾಳೆ ಬರುತ್ತೆ, ಬಾಳೆ ಪಳಗೆ ಬಾಳೆ ಬರುತ್ತೆ, ಪಪ್ಪಾಯ ನೋಡಿ ಪಪ್ಪಾಯ ಬರುತ್ತೆ. ಒಳ್ಳೆ ರೇಟ್ ಸಿಕ್ತಂದ್ರೆ ಇದ್ರೆ ಆಗ್ಬಿಡುತ್ತೆ ಅದ್ರ ಆದಾಯ. ಆ ಪಪ್ಪಾಯಿ ಹಣ್ಣಾಗಿ ಬಿದ್ದೋದ್ರೆ ಕೋಳಿ ತಿಂತವೆ. ಇಲ್ಲಿ ನಮ್ಮ ಕೋಳಿಗಳೆಲ್ಲ ಕಲರ್ ಕೂತಿರ್ತವೆ.